ರಾದ್ಧಾಂತ ಆಗಿದ್ದು ನಮ್ಮ ತೋಟಕ್ಕೆ ಎಲ್ಲಿಂದಲೋ ನಾಲ್ಕು ಕಾಡಾನೆಗಳು ಬಂದಾಗ ಆ ಕಾಡಾನೆಗಳಿಂದ ತೋಟದ ಬೇಲಿ ಹಾಳಾಗಿದ್ದು, ಪೈಪುಗಳು ತುಂಡಾಗಿದ್ದು ಬಿಟ್ರೆ ಹೆಚ್ಚಿನ ಹಾನಿ ಏನೂ ಆಗಿರಲಿಲ್ಲ. ಹಾಗೆ ಊರಿನಲ್ಲಿ ಹಲವೆಡೆ ತೊಂದರೆ ಕೊಡ್ತೀವಿ ಅಂತ ವರ್ತಮಾನ ಬರ್ತಿತ್ತು. ಮೂಡಿಗೆರೆಗೆ ನನ್ನ ಗೆಳೆಯ ಇಕಾಲಜಿಸ್ಟ್ ಪ್ರಕಾಶ ಬರುವವರೆಗೂ ಕಾಡಾನೆಗಳ ಬಗ್ಗೆ ಯಾರಿಗೂ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಅವನು ಬಂದಿದ್ದು ಅಪ್ಪರ್ ಭದ್ರ ಆಣೆಕಟ್ಟಿನಿಂದ ಮುಳುಗಡೆಗೊಳ್ಳುವ ಕಾಡುಗಳನ್ನು ಪರಿಶೀಲನೆ ಮಾಡಲು. ಪ್ರಕಾಶ ಮೂಡಿಗೆರೆಯಲ್ಲಿ ಒಂದು ಭಾಷಣ ಮಾಡದ ನೋಡಿ.
ನೋಡಿ, ಕಾಡಾನೆಗಳೆಲ್ಲ ನಿಮ್ಮ ಊರಿಗೆ ನುಗ್ಗಿ ನಿಮ್ಮ ಬೆಳೆಯನ್ನ ಹಾನಿ ಮಾಡ್ಲಿಕ್ಕೆ ಕಾರಣ ಯಾರು ಗೊತ್ತೇ? ಇಷ್ಟಕ್ಕೆಲ್ಲ ಕಾರಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು.
ಅರೇ ಅಲ್ಲ,
ಆನೆಗೆ ಉಪಯುಕ್ತವಲ್ಲದ ನೀಲಗಿರಿ ಮತ್ತು ಅಕೇಶ ಮರಗಳನ್ನ ಬೆಳೆಸ್ತಾ ಇದ್ದಾರೆ. ಪಾಪ ಕಾಡಾನೆಗಳ ಏನ್ ಮಾಡ್ತವೆ ಹೇಳಿ? ಆಹಾರಕ್ಕಂತ ಕಾಡಿಂದ ಊರಿಗೆ ಬಂದು ದಾನ್ಲೆ ಮಾಡ್ತವೆ, ದಾನ್ಲೆ.
ಹೌದು ಹೌದು
ಹೌದು ಸರ್, ನಮ್ಮ ಗಂಧದ ಮರನೇ ಸಾಗಾಣಿಕೆ ಮಾಡಕ್ ಬಿಡ್ತಾ ಇಲ್ಲ ಸರ್.
ಸರ್, ನಮ್ಗೆ ಸೌದೆ ತರಕ್ಕೂ ಬಿಡ್ತಾ ಇಲ್ಲ ಸರ್.
ಸರ್, ಮತ್ ನಮ್ ಶಿಕಾರಿಗೆ ಹೋಗಕ್ಕೂ ಬಿಡ್ತಿಲ್ಲ ಸರ್.
ಹೌದು ಹೌದು. ಅರೇ ಸಾಬ್ ಸಾಬ್, ಆ ನೀಲಗಿರಿ ನರ್ಸರಿನ ನನಗೆ ಸಮಕ್ಕೆ ಮಾಡೋಣ. ಆ ಫಾರೆಸ್ಟ್ಗೆ ಆಫೀಸ್ಗೆಲ್ಲ ಅದ್ರ ಮುಂದೆ ಕುಂತು ನಾವು ಧರಣಿ ಧರಣಿಗೆ ಮಾಡೋಣ. ಅರೇ ಉಠಾವ್ ಉಠಾವ್, ಬೋಲ ಧಿಕ್ಕಾರ ಧಿಕ್ಕಾರ
ಫಾರೆಸ್ಟ್ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ,
ಫಾರೆಸ್ಟ್ ಅಧಿಕಾರಿಗಳಿಗೆ
ಕಾಡಾನೆಗಳಿಂದ ರಕ್ಷಣೆ, ಕಾಡಾನೆಗಳಿಂದ ರಕ್ಷಣೆ, ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಫಾರೆಸ್ಟ್ ಅಧಿಕಾರಿ.
ಮೆರವಣಿಗೆ ಮಾಡ್ತಿರ್ಬೇಕಾದ್ರೆ ಅದರ ಬೆನ್ನ ಮೇಲಿರೋ ಅಂಬಾರಿಗೆ ಎಲೆಕ್ಟ್ರಿಕ್ ಲೈನ್ ಟಚ್ ಆಗಿ ಹಠಾರ್ ಅಂತ ಶಬ್ದ ಆಯ್ತಂತೆ. ಗಾಬರಿಗೊಂಡ ಆನೆ ರಸ್ತೆ ಬಿಟ್ಟು ಗದ್ದೆಗಿಳಿದು ಕಾಡಿನ ಕಡೆಗೆ ಓಡಿ ಹೋಯಿತು. ಕೆಲಸವಿಲ್ಲದ ವೇಲಾಯುಧ ಶಿವೇಗೌಡರ ಸಾಮೀಲಿನಲ್ಲಿ ಕೆಲಸಕ್ಕೆ ಸೇರಿದ. ಜುಲೈನ ಜಡಿಮಳೆಯಲ್ಲಿ ಒಂದು ದಿನ ಆನೆ ಹೋದ ಹಾಗೆ ಮತ್ತೆ ವಾಪಸ್ಸಾಗಿತ್ತು.
ಬನ್ನಿ ಸರ್, ಕೂತ್ಕೊಳ್ಳಿ. ಏನ್ ಸರ್ ಸಮಾಚಾರ?
ಅಲ್ಲ ರೀ, ಇವ್ ನಿಮ್ ಡಿಪಾರ್ಟ್ಮೆಂಟಿನ ಮರ ಕಡಿದ್ರೆ ಇವನ್ ಮೇಲೆ ಕ್ರಮ ತಗೊಳ್ಳಿ. ಅದು ಬಿಟ್ಟು ನಾನು ಕೊಡ್ಲಿ ತಗೊಂಡು ಬಂದು ಕಚೇರಿಯಲ್ಲಿ ಇಟ್ಕೊಂಡಿದ್ದೀರಂತಲ್ಲ,
ವೆಪನ್ ಸರ್, ವೆಪನ್ ನಮ್ಗಿದೇ ಮುಖ್ಯ. ನಾಳೆ ಕೋರ್ಟಲ್ಲಿ ಕೇಳ್ತಾರೆ, ಈ ದುರ್ಗಪ್ಪ ಯಾವ್ದ್ರಿಂದ ಮರ ಕಡ್ದ ಅಂತ. ಇವನೇನಾದ್ರೂ ಕೊಡ್ಲಿಲ್ ಕಡ್ದೋ ಇಲ್ಲ ಕತ್ತಿಲ್ ಕಡ್ದೋ ಅಥವಾ ಗರಗಸದಿಂದ ಕುಯ್ದ ಅಂತ. ನಾಳೆ ಕೋರ್ಟಲ್ಲಿ ಈ ವೆಪನ್ ಹಾಜರ್ ಪಡಿಸ್ಬೇಕೋ ಬೇಡ ನೀವೇ ಹೇಳಿ. ಅದಾಗಿರ್ಲಿ, ನೀವೇಕೆ ಇಂಥ ಕಾನೂನು ಬಾಹಿರ ಕೆಲಸಕ್ಕೆ ಕೊಡ್ಲಿ ಕೊಟ್ರಿ? ಆದ್ರಿಂದ ನಿಮ್ದು ಕೂಡ ತಪ್ಪಿದೆ.
ಕಾನೂನು ಬಾಹಿರ ಅಲ್ಲ ರೀ. ಆ ಲೈನ್ ಮೇಲೆ ಬಿದ್ದಿರೋ ಕೊಂಬೆನ ಕಡ್ದು ಕ್ಲಿಯರ್ ಮಾಡೋದು ಕಾನೂನು ಬಾಹಿರ ಅನ್ನೋದು ನಿಮ್ ಬಾಯಿಂದಾನೇ ನೋಡಿ ನಾನು ಮೊದಲು ಕೇಳ್ತಾ ಇರೋದು.
ನೋಡಿ ಸರ್, ನೀವೆಲ್ಲ ಬೆಳ್ಳಗಿರೋದ್ನೆಲ್ಲ ಹಾಲಂತ ನಂಬರ್ ನೀವು. ಇದು ನೀವ್ ಅನ್ಕೊಂಡಷ್ಟು ಸುಲಭ ಇಲ್ಲ ಸರ್. ಈ ಪಿ ಡಬ್ಲ್ಯೂ ಡಿ, ಈ ಕೆ ಇ ಬಿ ಮತ್ತು ಈ ಟೆಲಿಫೋನ್ ಅವ್ರಿಗೆ ಎನಿಮಿ ನಂಬರ್ ಒನ್ ಸರ್ ನಮ್ಮ ಡಿಪಾರ್ಟ್ಮೆಂಟ್ ಇವರೆಲ್ಲ. ಈ ಪಿ ಡಬ್ಲ್ಯೂ ಡಿ ಅವ್ರಿಗೆ ಡಾಂಬರ್ ಕಳ್ಸಕ್ಕೆ ನಂಬರ್ಗಳೇ ಬೇಕು. ಇನ್ನು ಈ ಕೆ ಇ ಬಿ ಮತ್ತು ಆ ಟೆಲಿಫೋನ್ ಅವರು ನಾವೆಲ್ಲಿ ಕಾರ್ ಬೆಳೆಸ್ತೋ ಅಲ್ಲೇ ಲೈನ್ ಅಂತ ಹೇಳ್ತಾರೆ. ಆ ಲೈನ್ ನ ಕ್ಲಿಯರ್ ಮಾಡೋ ನೆಪದಲ್ಲಿ ಸಾವಿರಾರು ಎಕರೆ ಕಾಡು ನಾಶ ಪಡಿಸ್ತಿದ್ದಾರೆ ಇವರು. ಈಗ ಬೇರೆ ಏನೋ ಸರ್ಕಾರ ಹಳ್ಳಿಗೂ ಮನೆ ಮನೆಗೂ ಕರೆಂಟ್ ಮತ್ತು ಟೆಲಿಫೋನ್ ಕೊಡ್ಬೇಕಂತ ಹೊಸ ಕಾನೂನು ಬೇರೆ ಜಾರಿ ತಂದಿದಂತೆ. ರೊಟ್ಟಿ ಜಾರ್ ತುಪ್ಪಕ್ಕಿದಂತಾಗಿ ಸರ್ ಇವ್ರಿಗೆಲ್ಲ. ಸರ್ ಇಲ್ಲಿ ನೋಡಿ, ಇವ್ರನ್ನೇನಾದ್ರೂ ಇದೇ ರೀತಿ ಬಾಲ ಬಿಚ್ಚಕ್ ಬಿಟ್ರೆ ನಾಳೆ ನಮ್ ಡಿಪಾರ್ಟ್ಮೆಂಟ್ ಬಾಗಿಲು ಮುಚ್ಚಬೇಕಾಗುತ್ತೆ. ಇಂಥವ್ರಿಗೆಲ್ಲ ಬುದ್ಧಿ ಕಲ್ಸ್ಬೇಕ ಬೇಡ ನೀವೇ ಹೇಳಿ.
ಹಾಗಾದ್ರೆ ನಾನು ಕೊಡ್ಲಿಕ್ಕೆ ತರ್ಪಣ ಬಿಡೋದು ಒಳ್ಳೇದನ್ನಿ.
ಛೇ, ನೀವ್ ಯಾಕೆ ತರ್ಪಣ ಬಿಡ್ತೀರಾ ಸರ್? ಕೇಸ್ ನಡಿಲಿ, ತಪ್ಪು ಇವ್ರದ ನಮ್ಮಂತ ಕೋರ್ಟಲ್ಲಿ ತೀರ್ಮಾನ ಆಗ್ಲಿ.
ಇವೆಲ್ಲ ತೀರ್ಮಾನ ಆಗೋ ಕೇಸ್ಗಳೇನ್ರಿ? ನೀವ್ ಹೇಗ್ ಬೇರೆ ಡಿಪಾರ್ಟ್ಮೆಂಟ್ ಅವ್ರು ಬುದ್ಧಿ ಕಲ್ಸ್ಬೇಕಂತ ಕಾಯ್ಕೊಂಡಿದ್ರು, ಹಾಗ ಅವರು ನಿಮಗ್ ಬುದ್ಧಿ ಕಲ್ಸ್ಬೇಕಂತ ಕಾಯ್ಕೊಂಡಿರ್ತಾರೆ.
ಏ, ಅಂತ
ಏ ದುರ್ಗಪ್ಪ, ಸುಮ್ಮನೆ ನಿಂತ್ಕೊಳ್ಳೆ.
ಆಯ್ತು ಸರ್.
ಅಲ್ಲ ರೀ, ಬುದ್ಧಿ ಕಲೀಲಿಕ್ಕೆ ಯಾರಾದ್ರೂ ತಯಾರಿದ್ರೆ ತಾನೇ ಕೇಸ್ ಇತ್ಯರ್ಥ ಆಗೋದು.
ನೋಡಿ ಸರ್, ನೀವೇನೇ ಹೇಳಿ ನಿಮ್ ಕೊಡ್ಲಿ ಕೊಡೋಕ್ಕಾಗೋದಿಲ್ಲ. ಅಗೋ ಬರ್ತಿರ್ಬೇಕಾದ್ರೆ ಹೊರಗಡೆ ನೋಡಿದ್ರಲ್ಲ ನಮ್ ಡಿಪಾರ್ಟ್ಮೆಂಟ್ ಮುಂದೆ ಕಾರ್ಗಳು, ಅವು ಕೂಡ ನಿಮ್ ಕೊಡ್ಲಿಯಾಗೆ ಕಾನ್ಸ್ಪಿಕೇಟ್ ಮಾಡಿರೋದೇ.
ಆ ಕಾರು ಮರ ಕಡ್ದುವ.
ಹೇ, ಕಾರು ಕದ್ದದ್ದೇ ಮಾಲು ಕದ್ದದ್ದು. ಆದ್ರೆ ನಿಮ್ ಕೊಡ್ಲಿ ಏನ್ ಕದ್ದು ಮಾಲಲ್ಲ ಬಿಡಿ ಸರ್. ಆ ಕಾರ್ಗಳು ಕೇಸೇನೋ ಕೋರ್ಟ್ ತೀರ್ಪಾದ್ಮೇಲೆ ಕೊಡ್ತೀನಿ, ವಾರಸ್ದಾರ್ ಇಲ್ಲ ಅಂದ್ರೆ ಹರಾಜಾಗ್ತೀನಿ.
ಸರಿ ಬಿಡ್ರಿ, ನೀವು ನಿಧಾನವಾಗಿ ಎಲ್ಲರಿಗೂ ಬುದ್ಧಿ ಕಲಿಸಿ ಆದ್ಮೇಲೆನೆ ನಾನು ಕೊಡ್ಲಿ ವಾಪಸ್ ಕೊಡಿ. ನಾನು ಬಂದಿದ್ದು ಮುಖ್ಯವಾಗಿ ಕೊಡ್ಲಿ ಕೇಳೋದಕ್ಕಲ್ಲ, ಇಬ್ರು ಸರ್ಕಾರಿ ಅಧಿಕಾರಿಗಳೇ ಆಗಿದ್ದು ಅದು ಹೇಗ್ ತಮ್ಮ ಮೇಲೆ ತಾವು ಕೇಸ್ ಹಾಕೊಳ್ತಾರೆ ಏನೋ ಅಂತ ತಿಳ್ಕೊಳ್ಳಕ್ಕೆ.
ಮತ್ತೆ ಯಾಕೆ
ಸರಿ ಕಣಯ್ಯ, ನಾನಿನ್ ಬರ್ತೀನಿ.
ಸರ್? ಸರ್ ಸರ್ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ. ಏನೋ ದುರ್ಗಪ್ಪ, ಯಾಕೋ ಡಿಪಾರ್ಟ್ಮೆಂಟ್ ಮರಗಳು ಕಡ್ತೀಯಾ ಅಂತ ಕೇಳಿದ್ರೆ ಮೇಲ್ನರ್ ಕೇಳ್ಕೊಳ್ಳಿ ಮೇಲ್ನರ್ ಕೇಳ್ಕೊಳ್ಳಿ ಅಂತ ಉಚ್ಚಾಯಿಸಿ ಮಾತಾಡ್ತೀಯ. ಇನ್ನೊಂದ್ ಸರ್ತಿ ಹೇಳ್ದೆ ಕೇಳ್ದೆ ಏನಾದ್ರೂ ಡಿಪಾರ್ಟ್ಮೆಂಟ್ ಮರಗಳು ಕಡ್ತೀಯಾ ಅರೆಸ್ಟ್ ಮಾಡಿಸ್ಬಿಡ್ತೀನಿ.
ಅರೆ ಸರ್, ಮರ ಬೀಳಿಸಿದ್ದು ನಾವಲ್ಲ ಸರ್, ಆ ಕೃಷ್ಣೇಗೌಡ ನಾನೇ.
ಏನಾ? ಏಯ್ ಮತ್ತ್ಯಾರು? ಬಿಡಲಿ. ನಿನ್ ಪುಕಾರ್ ಏನಿದ್ರು ಬರವಣಿಗೆ ರೂಪದಲ್ಲಿ ಇದ್ರೆ ಮಾತ್ರ ನಾನ್ ಆಕ್ಷನ್ ತಗೊಳ್ಳೋದು. ಹೇ ದುರ್ಗಪ್ಪ, ನೀನ್ ಹೇಳೋ ರೀತಿನ ಕೃಷ್ಣೇಗೌಡ ಆನೆನ ಮರ ಬೀಳ್ತಿತ್ತಂತ ಸಾಬೀತಾದ್ರೆ ಆ ಆನೆನ ಹೇಳ್ಕೊಂಬಂದು ಅದಕ್ಕೂ ಎರಡು ಬರೆ ಹಾಕ್ತೀನಿ. ರೀ ರಾಮಪ್ಪ, ಅವ್ರ ಕೊಡ್ಲಿ ಕಟ್ಕೊಳ್ತ್ರಿ.
ಸರ್ ಆಯ್ತು ಸರ್. ದುರ್ಗಪ್ಪ ಬಾರಪ್ಪ ಇಲ್ಲಿ.
ಹಾ ಸರ್, ಹಾ ಬನ್ನಿ ಸರ್.
ಆನೆಯನ್ನ ಕಾನ್ಸ್ಪಿಕೇಟ್ ಮಾಡಿ ತರೋದಂದ್ರೆ ಅಂಬಾಸಡರ್ ಕಾರ್ ತಂದಷ್ಟು ಸುಲಭ ಅಲ್ಲ. ಬಲ ಭೀಮನಂತಿದ್ದ ಆನೆ ನರಪೇತ್ಲ ನಾರಾಯಣಂತಿದ್ದ ವೇಲಾಯುಧನ ಆಜ್ಞೆಗಳಿಗೆ ತಲೆಬಾಗೋದನ್ನ ಕಂಡ್ರೆ ಎಲ್ಲರಿಗೂ ತಮಾಷೆಯಾಗಿ ಕಾಣ್ತಾ ಇತ್ತು. ಆನೆಗೆ ಹೆಚ್ಚಿನ ಕೆಲಸ ಬಿದ್ದಾಗ್ಲೆಲ್ಲ ಆ ಕೃಷ್ಣೇಗೌಡ ಅದಕ್ಕೆ ಎರಡು ಲೀಟರ್ ಶರಾಬು ಬಹುಮಾನ ಕೊಡ್ತಾನಂತೆ ವೇಲಾಯುಧನೇ ಹೇಳ್ತಾ ಇದ್ದ. ಒಂದು ದಿನ ಆನೆಯನ್ನ ಕಳ್ಳನಾಟ ಎಸೋದಕ್ಕೆ ಕರ್ಕೊಂಡು ಹೋದ್ರು. ಸಾಮಿಲಿನ ಒಳಗೆ ಲೋಡ್ ಲಾರಿ ನಿಂತಿತ್ತು. ಕ್ಲೀನರ್ ಒಬ್ನೇ ಸ್ಟೇರಿಂಗ್ ಮೇಲೇನೆ ತಲೆ ಆಡಿಸಿಕೊಂಡು ಅರೆ ನಿದ್ರೆಯಲ್ಲಿದ್ದ. ಕುಡಿದ ಮಬ್ಬಿನಲ್ಲಿದ್ದ ವೇಲಾಯುಧನಿಗೆ ಲಾರಿಗೂ ನಾಟಕ್ಕೂ ಕಟ್ಟಿ ಬಿಗಿದ್ದ ಹಗ್ಗವನ್ನು ಬಿಚ್ಚಬೇಕಂತ ಮರೆತೇ ಹೋಯ್ತು. ಹಿಂದು ಮುಂದು ನೋಡದೆ ಲಾರಿ ಮೇಲಿರುವ ದಿಮ್ಮಿಗಳನ್ನ ತಳ್ಳಿ ಉರುಳಿಸಲು ಆನೆಗೆ ಹೇಳೇ ಬಿಟ್ಟ. ಲಾರಿ ದೊಪ್ಪಣೆ ಉರುಳಿ ಬಿತ್ತು.
ವೇಲ ವೇಲ ಲೇ ಕುಡುಕ್ ನನ್ನ ಮಗನೇ, ಲ ವೇಲ ಎಲ್ಲಿ ಹಾಳಾಗೋದು? ವೇಲ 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 ಏ ಲೇ ಲೇ ಕುಡುಕ್ ನನ್ನ ಮಗನೇ, ಎಲ್ಲಿ ಹಾಳಾಗೋಗಿದ್ದೋ ಕುಡ್ಕ?
ಎಣ್ಣೆ ಹೊಡ್ಯಕ್ ಹೋಯ್ತು ಗೌಡ್ರೆ.
ಬಾರ ಇಲ್ಲಿ. ಬಾರಲ್ಲ. ಲೇ, ಆ ಲಾರಿ ಪಲ್ಟಿ ಆಗೋದಲ್ದೆ ಡ್ರೈವರ್ ಮೇಲೆ ಜಾಕ್ ಬಿದ್ದು ಸತ್ತು ಹೋಗಿದ್ದಾನೆ ಕಣೋ.
ಏ ಗೌಡ್ರೆ, ಯಾವಾಗಿದ್ರು ಶಾಯದಲ್ವೇ, ಶಾಯ್ಲಿ ಬಿಡಿ.
ಕುಡುಕ ನನ್ನ ಮಗನೇ. ರೇಷ್ಮೆ ಗೌಡ್ರೆ, ರೇಷ್ಮೆ ಗೌಡ್ರೆ, ಏ ಬನ್ರಿ ಅಲ್ಲಿ.
ಹಾ ಗೌಡ್ರೆ ಹೇಳ್ರಿ.
ಅಲ್ರಿ, ಏ ಏ ಬಾ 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 ಮೇಲೆ ಬಾ, ಇಲ್ಲಿ ಬಾ, ಇಲ್ಲಿ ನಡೆ ಆ ಕಡೆ.
ನಾನು ಮನೆಗೆ ಹೋಗ್ತೀನಿ, ನಾನು ಮನೆಗೆ.
ರೀ, ಈ ವಿಷಯ ಏನಾದ್ರೂ ಪೊಲೀಸರಿಗೆ ಗೊತ್ತಾದ್ರೆ ಎಲ್ಲ ಕ್ರಮಬದ್ಧವಾಗಿ ನಡೆಯುತ್ತೆ.
ರೇ, ನಮ್ ಕಲ್ನಾಟ ಎಲ್ಲ ಬಂದ್ ಆಗುತ್ತಲ್ರಿ.
ಏ ಅಷ್ಟೇ ಅಲ್ರಿ, ಅಷ್ಟೇ ಅಲ್ಲ, ನಿಮ್ಮ ಲಾರಿನೋ ಸೀಜ್ ಮಾಡ್ತಾರೆ.
ಸರಿ.
ಅಷ್ಟೇ ಅಲ್ರಿ, ನಿಮ್ ಗೌರಿ ಗೌರಿ ಆನೆನು ಸೀಸ್ ಮಾಡ್ತಾರೆ.
ಎನ್ನ ಗೌರಿನ ಸೀಜ್ ಮಾಡ್ತಾರಂತಲ್ಲಪ್ಪ.
ಏ ನೀ ಬಾಯಿ ಮುಚ್ಕೊಂಡು ಇರ್ರಿ ಅಪ್ಪ.
ಅಯ್ಯಯ್ಯಪ್ಪ.
ಅವರಪ್ಪ. ಏ ಏ ಏ ಏ ಅಲ್ರಿ,
ಆ
ಅಷ್ಟೇ ಅಲ್ರಿ, ಅಷ್ಟೇ ಅಲ್ಲ, ನಿಮ್ಮ ಶ್ಯಾಮಲ್ಗೆ ಬೀಗ ಬೀಗ ಹಾಕ್ತಾರೆ.
ಅಷ್ಟೇ ಅಲ್ರಿ, ಇಲ್ಲಿ ನಿಂತಿದ್ದಾರಲ್ಲ ಇವ್ರಿಬ್ರು, ಇವ್ರಿಬ್ರು ಕೈಗೆ ಕೋಳ ಕೋಳ ಹಾಕ್ತಾರ.
ತಪ್ಪು ಮಾಡಿಲ್ಲ.
ನಾವು ಕೋಳ ಹಾಕ್ತಾರೋ?
ಕುಡ್ಕ ನನ್ನ ಮಗನೇ, ಎಲ್ಲ ನಿನ್ನಿಂದನೇ ಆಗಿದ್ದು. ಕುಡ್ಕ ಕುಡ್ಕ ಕುಡ್ಕ.
ಯಾವ ಕುಡ್ದಿಲ್ಲ, ಯಾವ ಕುಡ್ದಿಲ್ಲ,
ಕುಡ್ದಿಲ್ಲ ಪಾಪ.
ಕುಡ್ದಿಲ್ಲ, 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 ಕುಡ್ದಿಲ್ಲ. ಯಾನೆಲ್ಲ ಕುಡ್ದಿದ್ದ ಕುಡ್ದಿದ್ದಲ್ಲ ನಿಮ್ ಗೌರಿ.
ಅವ್ವ ನನ್ನ ಗೌರಿ ಕುಡ್ದಲ್ಲ.
ಹೌದು, ನೀವೇನಾದ್ರೂ ತಪ್ಪಕದಾದ್ರೆ ಆ ನಿಮ್ ಗೌರಿಗೆ ಹಾಕ್ರಿ, ನಮಗಲ್ಲ.
ನಮ್ಮಿಬ್ಬರಿಗಲ್ಲ.
ಅವ್ವ ನನ್ನ ಗೌರಿ ಮೇಲೆ ತಪ್ಪ ಹಾಕ್ಬೇಕ?
ಹಾ ಆಗ್ರ ಆಗ್ರ.
ಕೋಡಕ್ಕ ನನ್ನ ಮಗನೇ, ಇಬ್ರು ಸೇರಿ ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಾಗೆ ನಿಂತಿದ್ದಾರೆ, ಮಳ್ಳಿ ಹಾಗೆ. ಅಯ್ಯೋ
ಎಲ್ಲ ಈ ಕೃಷ್ಣಪ್ಪನ ಮಾಡಿದ್ದ.
ಏ ನಾ ಏನ್ ಮಾಡಿಲ್ಲಪ್ಪ.
ಏ ಹಾಕಿ ಹಾಕ್ಬಿಡ್ತೀರ, ಏ ಹಾಕಿ ಹಾಕ್ಬಿಡ್ತೀರ, ಏ ಕೃಷ್ಣಪ್ಪ, ಏ ಏ ಹಾಕಿ ಹಾಕ್ಬಿಡ್ತೀರ, ಏ ಹೊಡಿತೀರಿ.
ಏ
ಏಯ್ ಅಲ್ಲಿ ಬಂದ್ರೆ ಮುತ್ತಾಕ್ ಕೊಡ್ತೀನಿ, ಮುಚ್ಕೊಂಡು ಬಾ.
ಏನ್ ಹೇಳ್ರಿ ಗೌಡ್ರ? ಏ ಇರು ಇರು ಎಷ್ಟು?
ಆ ಅರ್ಥ ಆಯ್ತಾ?
ಆಯ್ತಾ ಆಯ್ತಾ ಆಯ್ತಾ.
ಆ ನಾವ್ ಹೇಳಿದ ಹಾಗೆ ಕೇಳ್ಬೇಕು.
ನಾವು ಹೇಳ್ದಾಗೆ I am study.
ನಡೆಯೋ.
ಏನ್ ಗೌಡ್ರೆ?
ಲೇ ಕೊಡಕ್ಕೆ ನನ್ನ ಮಗನೇ, ಎಷ್ಟು ದಿನಕ್ಕಾದ್ರೂ ಜೋಡಾಗಿದ್ದು ಯಪ್ಪ. ಲೇ ನೋಡು, ನಿನ್ನ ಕಮ್ಮುಟ್ಟು ಲುಂಗಿ ತಗೊಂಡು ಹೋಯಪ್ಪ.
ಏ ಗೌಡ್ರೆ, ಈ ಲುಂಗಿ ಇಲ್ಲಿದ್ರ ನಿಮಗ್ ಏನ್ ಹಾಕತ್ರೆ? ಆ
ಲೇ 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 ಲೇ, ಇದು ಹೈ ವಿಟ್ನೆಸ್, ಹೈ ವಿಟ್ನೆಸ್. ಈ ವಿಷಯ ಏನಾದ್ರೂ ಆ ಪೊಲೀಸರಿಗೆ ಗೊತ್ತಾದ್ರೆ ನನಗೆ ಮತ್ತು ನಿನಗೆ ಎಟ್ಟು ಅಕ್ಕಾರ ಎಟ್ಟು.
ನಮ್ ಗೌಡ್ರು ಊರಿನ ದೊಡ್ಡ ಮನುಷ್ಯರಲ್ವೇ? ಆ ಪೊಲೀಸ್ ಬಂದು ಫಸ್ಟ್ ನಮ್ ಗೌಡ್ರು ಇಡ್ಬೇಕು.
ಏಯ್, ಅವ್ರು ಇರ್ತಾರೋ ಇಲ್ಲ ಗೊತ್ತಿಲ್ಲ, ನೀನು ಮಾತ್ರ ಇಡಾಕ್ ರೆಡಿನೇ ಇದಿ. ನಡೆಯೋ ಆ ಕಡೆ.
ಹೋಗಿ ಹೋಗಿ.
ಲೇ ದುರ್ಗಪ್ಪ,
ಸರ್ ನಿಮ್ ಕೊಡ್ಲಿ ಸರ್.
ಕೊಡಯ್ಯ.
ಹಾ ಸರ್, ನಾನು ಅವತ್ತು ಹೇಳಿರ್ಲಿಲ್ವಾ ಆ ಆನೆ ಬಗ್ಗೆ? ಡ್ರೈವರ್ ನಿನ್ನ ಕೊಂದಾಕಿದೆ ನೋಡಿ.
ಹಾ
ಅಷ್ಟೆಲ್ಲ ಆನೆಗೆ ಎಂಡ ಕುಡ್ಸ್ರೆ ಹೆಂಗ್ ಮಾಡ್ಬಾರ್ದು ಹೇಳಿ? ಈ ಮಕ್ಳು ಮರಿ ಓಡಾಡೋ ಜಾಗದಾಗ ಓಡಾಡ್ತೆ. ಆನೆ ಏನಾದ್ರು ಒಂದು ಸ್ವಲ್ಪ ಹುಷಾರಿಗೆ ಅಂತ ಸೊಂಡಿಲ್ ಬಿಸಾಡಿ ಸಾಕಲ್ಲ, ನಮ್ಮಂತರ್ ಕತಿ ಗೋವಿಂದ ಗೋವಿಂದ.
ಲೇ ಲೇ ದುರ್ಗಪ್ಪ, ಜೀವದ ಮೇಲೆ ಅಷ್ಟೊಂದು ಭಯವೇನೇ ನಿನಗೆ?
ಹ್ಞೂ
ಅಲ್ಲ ಕಣೋ, ನಮ್ಮ ತೋಟಕ್ಕೆ ಸುಮಾರು ಕಾಡಾನೆಗಳು ಬರ್ತಾ ಇರ್ತಾವಪ್ಪ.
ಏನ್ ಸರ್ ಸಾಯೋದಕ್ಕೆ ಹೋದ್ರನು ನಾನಂತ ತಿಳ್ಕೊಂಡ್ರ? ಲೈನ್ ಮೇಲೆ ಕೆಲ್ಸಕ್ಕೆ ಸೇರಿ ಮೇಲೆ ಜೀವನ ಮೇಲೆ ಆಸೆ ಇಟ್ಕೊಂಡ್ರ ಆಗತ್ತಾ? ಕರೆಂಟಿನ ಜೊತೆ ಕೆಲಸ ಸರ್ ಅದು. ಒಂದಲ್ಲ ಒಂದ್ ದಿವಸ ಎತ್ತರ ತಪ್ಪಿರೆ ಅಲ್ಲಿಗೆ ನಮ್ ಸರ್ವಿಸ್ ಮುಗಿದಾಗಲ್ವಾ? ಅದಕ್ಕೆ ನೋಡಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಅಪಾಯಕಾರಿ ಕೆಲಸ ಅಂದ್ರ ಯಾವ್ದಂತ ತಿಳ್ಕೊಂಡ್ರಿ ಸರ್?
ಯಾವ್ದು ಅದು?
ನಮ್ದು ಸರ್, ನಮ್ದು ಲೈನ್ ಮ್ಯಾನ್ ಕೆಲಸ.
ಓಹೋ,
ಸರಿ ಸ್ವಾಮಿ, ನಾನು ಬರ್ತೀನಿ.
ಸರಿ ಕಣೆ, ನಡಿ. ಈ ದುರ್ಗಪ್ಪನಿಗೆ ತನ್ನ ಲೈನ್ ಮೇಲೆ ಕೆಲಸ ರೋಷ ಹೋದಂತೆ ಕಾಣಿಸುತ್ತೆ ನೋಡಿ. ಅದಕ್ಕೆ ಮುಖ್ಯ ಕಾರಣ ಈತನಿಗೆ ನೋಡಿಕೊಳ್ಳಲು ಕೊಟ್ಟಿದ್ದಂತಹ ಕಳಸಾ ವಿದ್ಯುತ್ ಲೈನು.